ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಕೋಡನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಆರೋಗ್ಯ ನೈರ್ಮಲ್ಯ ಮತ್ತು ಪೌಷ್ಟಿಕ ಸಮಿತಿ VHSNC ಸಭೆ. ಈ ದಿನ ಅಣ್ಣೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದ ವ್ಯಾಪ್ತಿಗೆ ಬರುವ ಚಕೋಡನಹಳ್ಳಿ ಗ್ರಾಮದ ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಚುನಾಯಿತ ಜನಪ್ರತಿನಿಧಿಗಳ ಮತ್ತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸಮ್ಮುಖದಲ್ಲಿ ಗ್ರಾಮ ಆರೋಗ್ಯ ನೈರ್ಮಲ್ಯ ಮತ್ತು ಪೌಷ್ಟಿಕ ಸಮಿತಿ VHSNC ಸಭೆಯನ್ನು ಆಯೋಜಿಸಲಾಗಿತ್ತು. ಈ ಸಭೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ರಾಜೇಶ್ವರಿ ಅವರು ಅಧ್ಯಕ್ಷತೆಯನ್ನು ವಹಿಸಿದ್ದರು. ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ಅವರು ಉಪಸ್ಥಿತರಿದ್ದರು. ನಂತರ ತಾಲೂಕು ಆರೋಗ್ಯ ಅಧಿಕಾರಿಗಳು ಮಾತನಾಡಿ, VHSNC ಸಮಿತಿಗಳಿಗೆ 2025-26ನೇ ಸಾಲಿನ ಆರ್ಥಿಕ ವರ್ಷದ ಅನುದಾನವನ್ನು ಆರೋಗ್ಯ ಕೇಂದ್ರಗಳ SNA ಖಾತೆಗೆ ಬಿಡುಗಡೆ ಮಾಡುವ ಹಿನ್ನೆಲೆಯಲ್ಲಿ ಲಭ್ಯವಿರುವ ಅನುದಾನವನ್ನು ನಿಯಮಾನುಸಾರ ಬಳಕೆ ಮಾಡಿಕೊಳ್ಳಲು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಪಂಚಾಯಿತಿ ಅಭಿವೃದ್ಧಿಯ ಅಧಿಕಾರಿ ರವಿ, ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿಯ ಸಿಬ್ಬಂದಿ ವರ್ಗದವರಾದ ರವಿರಾಜ್, ಅರ್ಚನಾ, ರೇಖಾ, ಆಸೀಮಾ ಸುಲ್ತಾನ್, ಸಮುದಾಯ ಆರೋಗ್ಯ ಅಧಿಕಾರಿ ಮಾನಸ, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು, ಗ್ರಾಮದ ಮುಖಂಡರು ಇನ್ನಿತರರು ಹಾಜರಿದ್ದರು.
ನಮ್ಮ ಆರೋಗ್ಯ ಇಲಾಖೆಯಿಂದ ಎಲ್ಲ ಹಳ್ಳಿಗಳಲ್ಲೂ, ಅಂದ್ರೆ ರೆವಿನ್ಯೂ ವಿಲೇಜ್ ಏನ್ ಕಂದಾಯ ಗ್ರಾಮಗಳಿರುತ್ತೆ, ಅಂತಹ ಕಂದಾಯ ಗ್ರಾಮಗಳಲ್ಲಿ ಎಲ್ಲಾ ಕಡೆನೂ ಒಂದೊಂದು VHSC ಅಂತಕ್ಕಂತಹ ಒಂದು ಸಮಿತಿ ಇರುತ್ತೆ. ಈ ಸಮಿತಿಯ ಉದ್ದೇಶ ಇಷ್ಟೇ. ಆದ್ರೂ ಕೂಡ ಈ ಒಂದು ಸಭೆಯಲ್ಲಿ ಇರ್ಬೋದು, ನಿಮ್ಮ ಪಂಚಾಯತಿಯ ಮುಖಂಡರುಗಳು, ಗ್ರಾಮದ ಮುಖಂಡರುಗಳು, ಇವರೆಲ್ಲರ ಒಂದು ಒಪ್ಪಿಗೆ ಮೇರೆಗೆ ಈ VHSC ಸಭೆಯಲ್ಲಿ ಯಾವುದೇ ತೀರ್ಮಾನವನ್ನ ತಗೊಳ್ಬಹುದು. ಇದ್ರ ಬಗ್ಗೆ ಸರ್, ನೀವೇ ಫಸ್ಟ್ ಮಾತಾಡ್ತೀರಾ?
ಗೌರವಾನ್ವಿತ ಅಧ್ಯಕ್ಷರಾದಂಥ ಶ್ರೀಮತಿ ರಾಜೇಶ್ವರಿ ಮೇಡಮ್ ಅವರೇ, ಮತ್ತು ಪಂಚಾಯತಿ ಡೆವಲಪ್ಮೆಂಟ್ ಆಫೀಸರ್ ಆದಂಥ ಶ್ರೀಯುತ ರವಿ ಅವರೇ, ಇದು ಈಗ ಆಲ್ರೆಡಿ ಹೇಳಿದಾಗೆ ಪ್ರತಿ ರೆವಿನ್ಯೂ ಗ್ರಾಮ ಅಂದರೆ 1,000 ಪಾಪ್ಯುಲೇಷನ್ ಇರೋಂಥ ಒಂದು ರೆವಿನ್ಯೂ ಗ್ರಾಮಕ್ಕೆ ಒಂದು ಗ್ರಾಮ ಆರೋಗ್ಯ ನೈರ್ಮಲ್ಯ ಮತ್ತು ಪೌಷ್ಟಿಕ ಸಮಿತಿ ಅನ್ನೋದು ಒಂದು ಸಮಿತಿಯನ್ನು ರಚನೆಯನ್ನು ಮಾಡ್ತದೆ. ಅದಕ್ಕೆ ಆ ಊರಿನ ಅಧ್ಯಕ್ಷರು ಅಧ್ಯಕ್ಷರಾಗಿರ್ತಾರೆ, ಅಥವಾ ಆ ಊರಲ್ಲಿ ಅಧ್ಯಕ್ಷರಿಲ್ಲ ಅಂದರೆ ಅಲ್ಲಿ ಯಾರು ಚುನಾಯಿತ ಪ್ರತಿನಿಧಿ ಇರ್ತಾರೆ, ಅವರು ಆ ಸಮಿತಿಗೆ ಅಧ್ಯಕ್ಷರಾಗ್ತಾರೆ. ನಮ್ಮ ಆಶಾ ಕಾರ್ಯಕರ್ತೆ ಅದಕ್ಕೆ ಸದಸ್ಯ ಕಾರ್ಯದರ್ಶಿ ಆಗ್ತಾರೆ. ಇದರಲ್ಲಿ ಸುಮಾರು 12ರಿಂದ 13 ಜನ ಸಮಿತಿಲಿರ್ತಾರೆ.
ಈ ಸಮಿತಿಗೆ ವರ್ಷಕ್ಕೆ 10,000 ರೂಪಾಯಿ ಹಣವನ್ನು ಸರ್ಕಾರ ನಿಗದಿಪಡಿಸ್ತದೆ. ಅದು 24-25ನೇ ಸಾಲು ಹಿಂಗೆ ಹಣಕಾಸಿನ ವ್ಯವಹಾರದಲ್ಲಿ ಈಗ ಅದು ಸಿಂಗಲ್ ನೋಡಲ್ ಅಕೌಂಟ್ SNA ಅಕೌಂಟಲ್ಲಿ ಈಗ 5,000 ಹಣವನ್ನು ಈಗ ಸರ್ಕಾರ ಬಿಡುಗಡೆ ಮಾಡಿದೆ. ಸೊ ಇದಕ್ಕೆ ಏನೇನು 5,000 10,000 ಇದು ದೊಡ್ಡ ಅಮೌಂಟ್ ಅಲ್ಲ, ಆದರೂ ಇದು ಆ ಊರಿನ ಸ್ವಚ್ಛತೆ ಇರ್ಬೋದು, ಮತ್ತು ಇದ್ರ ಜೊತೆಗೆ ಆ ಹಣವನ್ನು ಯಾವ ರೀತಿ ಉಪಯೋಗಿಸಬೇಕು, ಮತ್ತು ಇದಕ್ಕೆ ಇನ್ನೂ ಹೆಚ್ಚಿನಾಗಿ ಹಣವನ್ನು ಕೆಲವು ದಾನಿಗಳಿದ್ರು ಸುಧಾ ಅವರಿಂದನೂ ಸಹ ದೇಣಿಗೆ ಪಡೆದು ಆ ಅಕೌಂಟ್ಗೆ ಹಾಕಿ ಆ ಊರಿನಲ್ಲಿ ಅವಶ್ಯಕತೆ ಇರೋಂಥ ಜನಗಳಿಗೆ, ಮತ್ತು ಈಗ ಎಷ್ಟೋ ಜನಗಳಿಗೆ ಒಂದು ಆಂಬುಲೆನ್ಸ್ ಸಿಗೋದಿಲ್ಲ, ಮತ್ತೊಂದು ಆಗಲ್ಲ, ಒಂದು ಗರ್ಭಿಣಿ ಸಾಯಿಸ್ಬೇಕು, ಒಂದು 300-400 ರೂಪಾಯಿ ಆಗ್ತದೆ, ಅಂಥದ್ದು ಸುಧಾ ಇಂಥ ಹಣದಲ್ಲಿ ಕೊಡಬಹುದು.
ಆಯ್ತು ಆಯ್ತು, ಮಾಡೋಣ ಬನ್ನಿ. ಇಲ್ಲ, ಇವತ್ತು ಒಂದು ಚಿಕ್ಕದು ಸಭೆ ಅಂದ್ಬಿಟ್ಟು VWS ಒಂದು ಪ್ರೋಗ್ರಾಮ್ ಮಾಡಿದ್ರು. ಹಂಗಾಗಿ ಬಂದಿಲ್ಲ ಇಲ್ಲಿ ಮೀಟಿಂಗಲ್ಲಿ. ಹ್ಞೂ ಹ್ಞೂ
ಸೊ ಹಾಗಾಗಿ ಆ ಸಮಿತಿ ತುಂಬ ಪವರ್ಫುಲ್ ಸಮಿತಿ ಅದು. ಆ ಸಮಿತಿಗೆ ಒಂದು ಚರ್ಚೆ ಮಾಡಿ, ಒಂದು ರೆಸೊಲ್ಯೂಷನ್ ಮಾಡಿ, ಅದು ಗ್ರಾಮ ಪಂಚಾಯತಿಗೆ ಅಥವಾ ನಮ್ಮ ತಾಲೂಕು ಆರೋಗ್ಯ ಅಧಿಕಾರಿಗೆ ಅಥವಾ ಜಿಲ್ಲಾ ಮಟ್ಟಕ್ಕೆ ಕಳಿಸಿದ್ರೆ ಅದಕ್ಕೆ ಒಂದು ನಿಮ್ಮಲ್ಲಿ ಇನ್ನೂ ಏನೇನು ಅವಶ್ಯಕತೆ ಇದೆ, ಏನೇನು ಬೇಕು, ರಿಕ್ವೈರ್ಮೆಂಟ್ಸ್ ಏನು ಬೇಕು, ಹೀಗೆ ಇದೆಲ್ಲವನ್ನು ಈ ಒಂದು ಸಮಿತಿಯಿಂದ ನೀವು ಪಡ್ಕೋಬೋದಾಗ್ತದೆ.
ಹ್ಞೂ.
ಹಾಗಾಗಿ ಈ ಸಮಿತಿನ ಅಷ್ಟು ನಾವು ಉದಾಸೀನ ಮಾಡೋದು ಬೇಡ. ಪ್ರತಿ ಹಳ್ಳಿಗಳು ರೆವಿನ್ಯೂ ಗ್ರಾಮದಲ್ಲೂ ಈ ಸಮಿತಿಯನ್ನು ಸದೃಢಪಡಿಸ್ಬೇಕು ಅಂದರೆ ಎಲ್ಲ ಸದಸ್ಯರು ಭಾಗವಹಿಸೋದು ವೆರಿ ಇಂಪಾರ್ಟೆಂಟ್, ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಸೊ ನೀವು ಹೇಳ್ದಾಗೆ ಪ್ರತಿ ವರ್ಷ 10,000 ಹಣವನ್ನು ಇದಕ್ಕೆ ಬಿಡುಗಡೆ ಆಗ್ತದೆ. ಇದನ್ನು ಒಂದು ವರ್ಷಕ್ಕೆ ಏನೇನಕ್ಕೆ ಖರ್ಚು ಮಾಡ್ಬೋದು ಅನ್ನೋದೊಂದು ಹಣಕಾಸಿನ ಅವ್ಯವಹಾರದಲ್ಲಿ ಇಟ್ಕೊಂಡು ಅದನ್ನು ಖರ್ಚನ್ನು ಮಾಡಬೇಕಾಗ್ತದೆ ಒಂದು. ಎರಡನೇದು, ಹಲವಾರು ರಾಷ್ಟ್ರೀಯ ಕಾರ್ಯಕ್ರಮಗಳು ನಮ್ಮ ಆರೋಗ್ಯ ಇಲಾಖೆಯಲ್ಲಿ ಹಲವಾರು ರಾಷ್ಟ್ರೀಯ ಕಾರ್ಯಕ್ರಮಗಳಿವೆ. ಅದರಲ್ಲಿ TB ಇರ್ಬೋದು, TB ಮುಕ್ತ ಗ್ರಾಮ ಪಂಚಾಯಿತಿ ಅಂತ ನಾವೀಗ ಸುಮಾರು 17 ಪಂಚಾಯತಿಗಳನ್ನು ನಾವು 17ಕ್ಕಿಂತ ಹೆಚ್ಚು ಪಂಚಾಯತಿಗಳನ್ನ TB ಮುಕ್ತ ಗ್ರಾಮ ಪಂಚಾಯತಿ ಅಂತ ನಾವು ಡಿಕ್ಲರೇಷನ್ ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ TBಗೆ ಅವರು ಡಾಟ್ಸ್ ಅಂತ ನಾವು ಏನು ಕೊಡ್ತೀವಿ, ಮೆಡಿಸಿನ್ ಕೊಡ್ತೀವಿ, ಅವ್ರಿಗೆ 500 ರೂಪಾಯಿ DBT ಅಂತ ಅವ್ರ ನ್ಯೂಟ್ರಿಷನ್ಗೆ, ಮತ್ತು TB ಇರೋರು ಸಾಮಾನ್ಯವಾಗಿ ವಯಸ್ಸಾದಂಥವ್ರು, ವೃದ್ಧರು, ತನ್ನ ಮಕ್ಕಳುಗಳು ನೋಡ್ಕೊಳ್ಳೋದೇ ಇರೋಂಥವ್ರು, ಅಂಥವ್ರಿಗೆ ಹಣಕಾಸಿನ ಇದು ಮತ್ತು ತಿನ್ನೋದಕ್ಕೆ ಆಹಾರ ಸಮಸ್ಯೆ ಆಗ್ಬೋದು ಅನ್ನೋ ಸರ್ಕಾರ 500 ರೂಪಾಯಿ ಅವ್ರ ಅಕೌಂಟ್ಗೆ ಪೌಷ್ಟಿಕದ ಆಹಾರ ತಗೊಳ್ಳಿ ಅಂತ 500 ರೂಪಾಯಿಯನ್ನು ಪ್ರತಿ ತಿಂಗಳು ಅಕೌಂಟ್ಗೆ ಹಾಕ್ತದೆ. ಸೊ ಹಾಗಾಗಿ ಈ DBT ಮುಖಾಂತರ TB ಅವ್ರನ್ನ ನಾವು ಹೆಚ್ಚು ಹೆಚ್ಚು ಇದನ್ನು ಜನಗಳಿಗೆ ತಿಳಿಸಬೇಕು. ಈ ಸಮಿತಿಯಿಂದ ಈ ಸರ್ಕಾರದ ಮತ್ತು ನಮ್ಮ ಇಲಾಖೆಯ ಏನು ಕಾರ್ಯಕ್ರಮಗಳಿವೆ ಅವನ್ನ ತಿಳಿಸ್ಬೇಕಾಗ್ತದೆ. ಸೊ ಇದ್ರ ಜೊತೆಗೆ ನಮ್ಮ ಏನು TB ಜೊತೆಗೆ ಕುಷ್ಠರೋಗದ ಬಗ್ಗೆನೂ ವ್ಯಾಪಕವಾಗಿ ಮನೆ ಮನೆ ಭೇಟಿ ನೀಡಿ, ಬಿಳಿ ಮತ್ತು ಸ್ಪರ್ಶ ಜ್ಞಾನ ಇಲ್ಲದಂಥ ಮಚ್ಚೆಗಳೇನು ಇದೆ ಅಂತ ಅದನ್ನು ನೋಡಿ ನಾವು ಇದು ಮಾಡ್ತಾ ಇದ್ದೀವಿ. ಜೊತೆಗೆ ಹೊಸದಾಗಿ ಈ ಒಂದು ಕಿಲ್ಕಾರೆ ಕಾರ್ಯಕ್ರಮ ಅಂತ ನಾವು ಇದು ಮಾಡಿದ್ದೀವಿ. ಅದಕ್ಕೆ ಟೋಲ್ ನಂಬರ್ ಎಲ್ಲ ಎಲ್ಲ ಕಡೆಗೆ ನಾವು ತಾಯಿ ಕಾರ್ಡ್ ಕೊಡೋದಾಗಿರ್ಬೋದು ಮತ್ತು PHCಗಳಿರ್ಬೋದು. ಇನ್ನೂ ಮುಂದಿನ ದಿನಗಳಲ್ಲಿ ಅದನ್ನು ಪೋಸ್ಟ್ರು ಮತ್ತೊಂದು, ಯಾಕಂದರೆ ಹೊಸ ಕಾರ್ಯಕ್ರಮ ಅದೆಲ್ಲ ನಾವು ಎಲ್ಲ ಕಡೆ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಅದಕ್ಕೊಂದು ಟೋಲ್ ನಂಬರ್ ಇರ್ತದೆ. ಆ ನಂಬರಿಂದ ಗರ್ಭಿಣಿಗಿರ್ಬೋದು, ಒಂದು ವರ್ಷದ ಗರ್ಭಿಣಿ ಮತ್ತು ಒಂದು ವರ್ಷ ಮಗು ಆಗೋವರೆಗೂ.